Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಉತ್ತರಾಧಿಕಾರಿ ಬಗ್ಗೆ ಒಪ್ಪಿಕೊಂಡಿರುವಂತಹ ಸಿದ್ದರಾಮಯ್ಯ, ಪರೋಕ್ಷವಾಗಿ ಸಿಎಂ ಸಿದ್ದರಾಮಯ್ಯ ಉತ್ತರಾಧಿಕಾರಿ ಸ್ಟೇಟ್ಮೆಂಟ್ ಅನ್ನ ಒಪ್ಕೊಂಡಿರೋ ಹಾಗಿದೆ. ಸತೀಶ್ ಮುನ್ನಡೆಸೋ ಬಗ್ಗೆ ಒಪ್ಪಿಕೊಂಡಿರುವಂತಹ ಸಿಎಂ, ಬೆಳಗಾವಿಯ ಕಿತ್ತೂರಿನಲ್ಲಿ ಹೇಳಿಕೆ ಕೊಟ್ಟಿರುವಂತಹ ಸಿಎಂ ಈ ಯತೀಂದ್ರ ಕೊಟ್ಟಂತ ಸ್ಟೇಟ್ಮೆಂಟ್ ಬಗ್ಗೆ ಲೀಡರ್ ಯಾರು ಅಂತ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಹೈಕಮಾಂಡ್ ತೀರ್ಮಾನ ಅಂತ ಹೇಳಿರುವಂತಹ ಸಿದ್ದರಾಮಯ್ಯ ಅಹಿಂದ ಸಂಘಟನೆ ಮುನ್ನಡೆಸೋ ಬಗ್ಗೆ ಒಪ್ಪಿಕೊಂಡಿದ್ದಾರೆ. ಅಹಿಂದ ನಾಯಕನಾಗಿ ಗುರುತಿಸಿಕೊಂಡಿರುವಂತಹ ಸತೀಶ್ ಜಾರಕಿಹೊಳಿ ಅಹಿಂದ ಸಂಘಟನೆ ಮುನ್ನಡೆಸೋ ಬಗ್ಗೆ ಪರೋಕ್ಷವಾಗಿ ಒಪ್ಕೊಂಡಿರೋ ಹಾಗಿದೆ.
ಅವ್ರು ಹೇಳಿದ್ದು ಸೈದ್ಧಾಂತಿಕವಾಗಿ ಅಹಿಂದ ಸಂಘಟನೆ ನಾನು ಮಾಡ್ತಾ ಇದ್ದೆ, ಆಮೇಲೆ ಈಗ ಅದನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದು ಲೀಡರು ಅವರೇ ಲೀಡರ್ ಆಗಬೇಕು ಅಂತ ಹೇಳಿದ್ರ? ಅದು ಲೀಡರ್ ಮಾಡೋದು ಹೈಕಮಾಂಡ್ನವರು. ಯಾರು ಲೀಡರ್ ಮಾಡಬೇಕು ಅಂತನ್ನೋದು ಹೈಕಮಾಂಡ್ನವರು ಮಾಡೋದು. ನಾವು ಯಾರು, ನಾವು ಮಾಡಲ್ಲ, ಯತೀಂದ್ರನು ಮಾಡಲ್ಲ, ನಾನು ಮಾಡಲ್ಲ. ಅವ್ರು ಹೇಳಿದ್ದು ಸೈದ್ಧಾಂತಿಕವಾಗಿ ಅಹಿಂದ ಸಂಘಟನೆ ನಾನು ಮಾಡ್ತಾ ಇದ್ದೆ, ಆಮೇಲೆ ಈಗ ಅದನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದು ಲೀಡರು ಅವರೇ ಲೀಡರ್ ಆಗಬೇಕು ಅಂತ ಹೇಳಿದ್ರ? ಅದು ಲೀಡರ್ ಮಾಡೋದು ಹೈಕಮಾಂಡ್ನವರು. ಯಾರು ಲೀಡರ್ ಮಾಡಬೇಕು ಅಂತನ್ನೋದು ಹೈಕಮಾಂಡ್ನವರು ಮಾಡೋದು. ನಾವು ಯಾರು, ನಾವು ಮಾಡಲ್ಲ, ಯತೀಂದ್ರನು ಮಾಡಲ್ಲ, ನಾನು ಮಾಡಲ್ಲ. ಅವ್ರು ಹೇಳಿದ್ದು ಸೈದ್ಧಾಂತಿಕವಾಗಿ.
ಇದು ಪರೋಕ್ಷವಾಗಿ ಸಿದ್ದರಾಮಯ್ಯ ಒಪ್ಪಿಕೊಂಡಿದ್ದಾರಾ ಅನ್ನೋ ಪ್ರಶ್ನೆಯಲ್ಲಿ ಸತೀಶ್ ಮುನ್ನಡೆಸೋ ಬಗ್ಗೆ ಒಪ್ಕೊಂಡ್ರ ಅನ್ನೋ ಸಹದೇವಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಸಹದೇವಿ, ಇದೀಗ ಯತೀಂದ್ರ ಹೇಳಿಕೆ ಸಂಬಂಧಪಟ್ಟ ಹಾಗೆ ಸಿಎಂ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಅಂದ್ರೆ ಅಹಿಂದ ಅಂತ ಬಂದಾಗ ಸತೀಶ್ ಜಾರಕಿಹೊಳಿ ಮುನ್ನೆಲೆ ಇರುವಂತಹ ಲೀಡರ್ ಅಂತ ಸಿದ್ದರಾಮಯ್ಯ ಬಿಟ್ರೆ ಅನ್ನೋದು. ಸೊ ಏನನ್ನ ಸೂಚಿಸ್ತಾ ಇದೆ ಇದು? ಮುಂದಿನ ಸಿಎಂ ಅನ್ನೋ ಅರ್ಥದಲ್ಲ ಅಥವಾ ಅಹಿಂದ ನಾಯಕ ಭವಿಷ್ಯಕ್ಕೆ ಅನ್ನೋ ರೀತಿಯಾಗಿನ ಅಂತ?
ಅವಿನಾಶ್, ಏನು ಈಗ ಬೆಳಗಾವಿಯಲ್ಲಿ ಮೊನ್ನೆ ಅಷ್ಟೇ ಯತೀಂದ್ರ ಅವರು ಏನು ಹೇಳಿಕೆ ಕೊಟ್ಟಿದ್ರು, ಆ ಹೇಳಿಕೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗಿದ್ದವು. ಇದಾದ ಬಳಿಕ ಯತೀಂದ್ರ ಅವರೇ ಖುದ್ದು ಆ ಬಗ್ಗೆ ಸ್ಪಷ್ಟನೆ ಕೂಡ ಕೊಟ್ಟಿರುವಂತದ್ದು. ಸೈದ್ಧಾಂತಿಕವಾಗಿ ಮತ್ತು ಅಹಿಂದ ಮುನ್ನಡೆಸುವಂತಹ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಅವರೇ ನಮ್ಮ ನಾಯಕರು, 2028ಕ್ಕೆ ಅವರ ನೇತೃತ್ವದಲ್ಲೇ ನಾವು ಹೋಗ್ತೇವೆ ಅನ್ನುವಂತ ಮಾತನ್ನು ಕೂಡ ಯತೀಂದ್ರ ಅವರು ಹೇಳಿದ್ರು. ಇದಾದ ಬಳಿಕ ನಾಯಕತ್ವದ ಪ್ರಶ್ನೆ ಬಂದು ಈ ಒಂದು ಏನು ಸಿಎಂ ಅವರ ಬದಲಾವಣೆ ವಿಚಾರದಲ್ಲಿ ಕೂಡ ಅದು ತಳಕು ಹಾಕೊಂಡಿತ್ತು. ಅದಾದ ಬಳಿಕ ಬೆಳಗಾವಿಗೆ ಬಂದಂತಹ ಸಂದರ್ಭದಲ್ಲಿ ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ಮತ್ತೊಮ್ಮೆ ಅಹಿಂದವನ್ನು ಮುನ್ನಡೆಸುವಂತಹ ಶಕ್ತಿ ಸತೀಶ್ ಜಾರಕಿಹೊಳಿ ಅವರಿಗೆ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಮಾತಾಡಿರುವಂತದ್ದು. ಬಹುಮುಖ್ಯವಾಗಿ ಏನು ಇಷ್ಟು ವರ್ಷ ಅಹಿಂದವನ್ನ ಮುನ್ನಡೆಸ್ಕೊಂಡು ಬರ್ತಾ ಇದ್ದಂತಹದ್ದು ಸಿದ್ದರಾಮಯ್ಯನವರೇ. ಅದಾದ ಬಳಿಕ ಈಗ ಸತೀಶ್ ಜಾರಕಿಹೊಳಿ ಅವರು ಅದನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಸಿದ್ದರಾಮಯ್ಯ ಅವರು ಕೂಡ ಹೇಳಿರುವಂತದ್ದು. ಇಲ್ಲಿ ಬಹು ಏನು ಸ್ಪಷ್ಟವಾಗ್ತಾ ಇರುವಂತದ್ದು ಏನಂತಂದ್ರೆ, ಅಹಿಂದ ಹೆಸರಿನಲ್ಲಿ ಏನು ಅಧಿಕಾರಕ್ಕೆ ಬಂದಂತದ್ದಾಗಿರ್ಬೋದು ಮತ್ತು 20 ವರ್ಷಗಳಿಂದ ಅಹಿಂದವನ್ನ ಕಟ್ಟಿ ಬೆಳೆಸಿ ಅದನ್ನ ಮುಂದಾಳತ್ವವನ್ನ ಸಿದ್ದರಾಮಯ್ಯ ಅವರು ವಹಿಸ್ಕೊಂಡಿದ್ರು. ಆದ್ರೆ ಇದೀಗ ರಾಜಕೀಯ ಕೊನೆಯ ಘಟ್ಟದಲ್ಲಿ ಸಿದ್ದರಾಮಯ್ಯ ಅವರಿದ್ದಾರೆ. ಹೀಗಾಗಿ ಅಹಿಂದವನ್ನ ಮುನ್ನಡೆಸಲೇಬೇಕಾದಂತಹದ್ದು ಒಂದು ಕಡೆ ಆದ್ರೆ ಅದರ ನೇತೃತ್ವವನ್ನ ಸತೀಶ್ ಜಾರಕಿಹೊಳಿ ಅವರೇ ವಹಿಸ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಈಗ ಸ್ಪಷ್ಟವಾಗ್ತಾ ಇರುವಂತದ್ದು. ಒಂದ್ ಕಡೆ ಸಿಎಂ ಅವರ ಪುತ್ರ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಸಿಎಂ ಅವರು ಕೂಡ ಇದನ್ನ ಒಪ್ಕೊಂಡಿರುವಂತದ್ದು ಮತ್ತು ಸತೀಶ್ ಜಾರಕಿಹೊಳಿ ಅವರೇ ಅದನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಮಾತನ್ನು ಕೂಡ ಹೇಳಿರುವಂತದ್ದು.
ಓಕೆ,
ಅವಿನಾಶ್.
ಧನ್ಯವಾದ ಸಹದೇವ್.